Sanjevani.
ತಾವು ಡಿ ಬಾಸ್ ಅಂದ್ರೆ ನಿಮ್ಗೆ ಅಷ್ಟಿಷ್ಟ, ಅವರ ಅಪ್ಪಟ ಅಭಿಮಾನಿ.
ರಿಲೀಸ್ ಆಗಿದ್ದಾರೆ ಅಂತ ಹೇಳಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಬಟ್ ಆ ಎಪಿಸೋಡ್ ನೋಡ್ಬೇಕಾದ್ರೆ ಮನ್ಸಲ್ಲಿ ಇತ್ತಲ್ಲ ದುಃಖ, ಆ ಧರ್ಮ ಅಳ್ಬೇಕಾದ್ರೆ ಸ್ಪೆಷಲಿ ಧರ್ಮ, ಚೈತ್ರ, ಭವ್ಯ ಅವ್ರ ಮೂರ್ ಜನದಲ್ಲಿ ಕಣ್ಣೀರ್ ನೋಡ್ದೆ. ಸ್ಪೆಷಲಿ ಧರ್ಮ ಹಿಂಗ್ ಬಗ್ಗಿಸ್ಕೊಂಡ್ ಹಿಂಗೆಲ್ಲಾ ಮಾಡ್ತಿರ್ತಾರೆ, ಏನ್ ಹಿಂಗಾಗೋತ. ಚಪಾತಿ ಲವ್ ಸ್ಟೋರಿ ಅಲ್ಲ, chapati story. Bigg Boss this is unfair, Bigg Boss unfair decision.
Madam, ಇನ್ನು ನೀವು ಆಚೆ ಬಂದ ಮೇಲೆ ಆ ಭವ್ಯ ಹತ್ರು, ಆ, ಈ Chaitra kundapura ಹತ್ರು, ಧರ್ಮ ಅವರಂತೂ ಸಿಕ್ಕಾಪಟ್ಟೆ ಹತ್ಬಿಟ್ರು. ಯಾಕಂದ್ರೆ ನಿಮ್ ಜೊತೆ ಅಲ್ಲಿ ನಿಂತಿದ್ದಾಗ ಅವ್ರಿಗೆ ಆ ಗೊತ್ತಾಗ್ತಿರ್ಲಿಲ್ಲ. ಈಚೆ ಬಂದ್ಮೇಲೆ ಮನೆ ಒಳಗಡೆ ಅವ್ರು ಬಂದ್ಮೇಲೆ ಸಿಕ್ಕಾಪಟ್ಟೆ ಹತ್ರು, ಒಬ್ರನ್ನೊಬ್ರು ಹಗ್ ಮಾಡ್ಕೊಂಡು. ಆ, ಇದೆಲ್ಲ ನೀವು ನೋಡ್ ನೋಡಿದ್ರಾ ಅಥವಾ ಟೆಲಿಕಾಸ್ಟ್ ಅದನ್ನ ನೋಡಿದ್ರಾ? ಏನ್ ಅನ್ಸಿತ್ತು ತಮ್ಗೆ ನೋಡ್ಬಿಟ್ಟು?
ನಾನು ಎಲಿಮಿನೇಟ್ ಆಗಿ ಬಂದಿದ್ದ ದಿನ ಮನೇಲಿ ಸ್ವಲ್ಪ welcome back ಅನ್ಕೊಂಡ್ ಮನೇಲಿ ಎಲ್ಲಾರು ಎಲ್ರು ಬಂದಿದ್ರು. ನನ್ಗೆ ಇಮಿಡಿಯೇಟ್ ನೋಡಕ್ ಆಗ್ಲಿಲ್ಲ. ಮಿಡ್ ನೈಟ್ ನೋಡ್ದೆ ಎಪಿಸೋಡ್ ಜಿಯೋ ಸಿನಿಮಾಸ್ ನಲ್ಲಿ ಹಾಕೊಂಡು. ಆ, ಮೂರುವರೆ ರಾತ್ರಿ ನಾನು ಎಪಿಸೋಡ್ ನೋಡ್ತಾ ಇರ್ಬೇಕಾದ್ರೆ ಆ ಪೋರ್ಷನ್ನೇ ಹೈಲೈಟ್ ಮಾಡ್ದೆ, ನೋಡ್ದೆ ಯಾರ್ಯಾರು ಏನೇನ್ ರಿಯಾಕ್ಟ್ ಮಾಡಿದ್ರು ನಾನು ಹೋದಾಗ ಅಂತ ನೋಡೋ ಒಂದು ಕ್ಯೂರಿಯಾಸಿಟಿಯಿಂದ ನೋಡ್ದೆ. ಬಟ್ ಅಲ್ಲಿವರೆಗೂ ನಾನು ಅತ್ತಿರ್ಲಿಲ್ಲ. ಮಮ್ಮಿ ಡ್ಯಾಡಿ ಮುಖ ನೋಡಿದ್ಮೇಲೆ ಸಮಾಧಾನ ಮಾಡಿದ್ರು, ಓಕೆ ಅಂತ ಅಂದ್ಬಿಟ್ಟು. ಅತ್ ಅತ್ತಿದ್ ಯಾವ ತರ ಅಂದ್ರೆ ಒಂದ್ ಎಮೋಷನಲ್ ಟಿಯರ್ಸ್ ಕಣ್ಣಲ್ಲಿ ಬಂತು, ಇಷ್ಟು ಬೇಗ ಹೋದ್ನ ಅಂತ. ಬಟ್ ಆ ಎಪಿಸೋಡ್ ನೋಡ್ಬೇಕಾದ್ರೆ ಮನ್ಸಲ್ಲಿ ಇತ್ತಲ್ಲ ದುಃಖ, ಆ ಧರ್ಮ ಅಳ್ಬೇಕಾದ್ರೆ ಸ್ಪೆಷಲಿ ಧರ್ಮ, ಚೈತ್ರ, ಭವ್ಯ ಅವ್ರ ಮೂರ್ ಜನದಲ್ಲಿ ಕಣ್ಣೀರ್ ನೋಡ್ದೆ. ಸ್ಪೆಷಲಿ ಧರ್ಮ ಹಿಂಗ್ ಬಗ್ಗಿಸ್ಕೊಂಡ್ ಹಿಂಗೆಲ್ಲಾ ಮಾಡ್ತಿರ್ತಾರೆ, ಏನ್ ಹಿಂಗಾಗೋತ. ಅದು ನೋಡಿದ ತಕ್ಷಣ ಎಲ್ಲಿತ್ತೋ ನಂಗೆ ಅಳು, ಅಂದ್ರೆ ಒಳಗಡೆ ಇಟ್ಕೊಂಡಿದ್ದೆ ನ- ನೋವನ್ನ, ಆ ಬಂದ್ಬಿಟ್ನಲ್ಲ ಅನ್ನೋದು. ಅಷ್ಟೊಂದು ಕಣ್ಣಲ್ಲಿ ನೀರ್ ಬಂದಿತ್ತು. ಬಟ್ ಆ ಲೆವೆಲ್ ನಾನು ಇನ್ನೂ ರಿಯಾಕ್ಟ್ ಮಾಡಿರ್ಲಿಲ್ಲ. ಆಚೆ ದುಃಖ ತಡಿಯಕ್ಕಾಗ್ಲಿಲ್ಲ. ಮಮ್ಮಿ ಅಲ್ಲಿ ನಿಂತಿದ್ರು, ಇ- ಇಲ್ಲೇ ಇದ್- ಇದೇ ಪ್ಲೇಸ್ ಅಲ್ಲಿ ಹಿಂಗ್ ಕುತ್ಕೊಂಡ್ ಹಿಂಗ್ ನೋಡ್ತಾ ಇದ್ವಿ ಟಿವಿನ. ನಾನು ಒಬ್ಳೇ ನೋಡ್ತಿದ್ದಿದ್ದು. ಅವ್ರು ಆಲ್ರೆಡಿ ಅಲ್ಲಿ ಅವ್ರಿಗೆ ನೋಡಕ್ ಬೇಜಾರಂತೆ, ಅಂದ್ರೆ ನೀನ್ ಆಚೆ ಬರೋದ್ ನಮಗ್ ನೋಡಕ್ ಆಗಲ್ಲ ಅಂತ ಅವ್ರು ನೋಡ್ತಿರ್ಲಿಲ್ಲ. ನಾನು ಒಬ್ಳೇ ಹಿಂಗ್ ಕುತ್ಕೊಂಡ್ ನೋಡ್ತಿದ್ದೆ, ಮಮ್ಮಿ ಅಲ್ಲಿದ್ರು. ಹೋಗ್ ತಪ್ಕೊಂಡ್ ಜೋರ್ ಅತ್ತಿದೀನಿ ಅಂತಂದ್ರೆ you can't imagine. ಒಂದ್ ಐದ್ ನಿಮಿಷ ಕಂಟಿನ್ಯೂಸ್ ಜೋರ್ ಆ ಎಮೋಷ್ ಮಮ್ಮಿನೂ ಹತ್ಬಿಟ್ರು. ನನಗೂ ಆಗ್ಲಿಲ್ಲ, ಇನ್ನೂ ಇರ್ಬೇಕಾಗಿತ್ತು, you are a deserving contestant, ಅಲ್ಲಿರೋ ಎಷ್ಟೊಂದ್ ಜನಕ್ಕಿಂತ ಬೆಟರ್ ಆಗಿ ಆಟ ಆಡ್ತಾ ಇದ್ದೆ ನೀನು, ಆ, ನಿನ್ನ ಆಚೆ ಕಳ್ಸಿದ್ ನಮಗೂ ಬೇಜಾರಿಂದ ಅವರು ಹತ್ರು, ನಾನು ಜೋರ್ ಅಳ್ತಾ ಇದ್ದೀನಿ. ಆ ಅದ್ ಹತ್ತು ಸಮಾಧಾನ ಮಾಡ್ಕೊಂಬಿಟ್ಟೆ, ಓಕೆ ಎನಫ್ ಸಾಕು, ಒಂದ್ ಒಳ್ಳೆ ಬಿಗ್ ಬಾಸ್ ನಂಗೆ ಒಂದ್ ಒಳ್ಳೆ ಲೈಫ್ ನ ಕೊಟ್ಟಿದೆ. ಅಷ್ಟು ಜನದ ಪ್ರೀತಿ ಸಂಪಾದನೆ ಮಾಡೋದು ಸುಲಭದ ಮಾತಲ್ಲ. ಅಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಹಾಕೋದು, ಮೆಸೇಜಸ್ ಹಾಕೋದು ನೋಡಿದಾಗ ನನ್ಗೆ ಮತ್ತೆ ಕಣ್ಣಲ್ಲಿ ನೀರ್ ತುಂಬುತ್ತೆ. ಅಷ್ಟ್ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಜನ. ಅದನ್ನ ಕೊಟ್ಟಿರೋದು ಯಾವ್ದು? ಬಿಗ್ ಬಾಸ್ ವೇದಿಕೆ. ಅದಕ್ಕೆ ನಾನು ಕೃತಜ್ಞತೆಳಾಗಿರ್ಬೇಕು ಅಂತ ಅನ್ಕೊಂಡು ಓಕೆ, ಐವತ್ ದಿನ ಆದ್ರೂನು ಅದು ನಂಗೊಂದು ಬ್ಯೂಟಿಫುಲ್ ಮೆಮೊರಿನ ಕ್ರಿಯೇಟ್ ಮಾಡ್ಕೊಟ್ಟಿದೆ ಅಂತ ಸಮಾಧಾನ ಮಾಡ್ಕೊಂಡೆ.
ಹೌದು ಮೇಡಮ್, ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಜಗದೀಶ್ ಅವರಿದ್ದಾಗ ಜಗಳ ಆಗ್ತಾ ಇತ್ತು, ಒಂದ್ ಕಡೆ ಜಗಳ ಆಗ್ತಾ ಇತ್ತು, ನೀವು ಮತ್ತೆ ಧರ್ಮ ಅವರು ಚಪಾತಿ ತಿನ್ನಿಸ್ತಾ ಇದ್ರಿ. ಆ ಚಪಾತಿ ಲವ್ ಸ್ಟೋರಿ ಬಗ್ಗೆ ಹೇಳ್ಬೋದಾ?
ಚಪಾತಿ ಲವ್ ಸ್ಟೋರಿ ಅಲ್ಲ, ಚಪಾತಿ ಸ್ಟೋರಿ.
ಅಲ್ಲಿ ಜಗಳ ಏನಕ್ಕೆ ಆಗ್ತಿತ್ತು ಅಂತ ಗೊತ್ತಿಲ್ಲ, ಅದು ಕಾಮನ್ ಆಗೋಗಿತ್ತು. ನಾನು ಅಲ್ಲಿ ಚಪಾತಿ ಎಲ್ ಆಲ್ಮೋಸ್ಟ್ ಎಲ್ರದ್ದು ಊಟ ಆಗಿತ್ತು, ಯಾರೋ ಒಂದು ಒಬ್ರದ್ದು ಇಬ್ರದ್ದು ಆಗಿಲ್ಲ, ಹಾಟ್ ಬಾಕ್ಸ್ ಅಲ್ಲಿ ಚಪಾತಿ ಹಾಕಿಟ್ಟಿದ್ವಿ. ಇನ್ನೊಂದ್ ಲಾಸ್ಟ್ ಒಂದ್ ಎರಡ್ ಮೂರ್ ಚಪಾತಿ ಇತ್ತು, ಅದ್ ನಾನು ಒಸಿತಾ ಇದ್ದೆ. ಧರ್ಮ ಅವರು ಇನ್ನು ಜಗಳ ಶುರು ಆಗೋದಕ್ಕೂ ಮುಂಚೆ, ನೀವು ಊಟ ಮಾಡ್ಬಿಡಿ ಅನುಷಾ ಅವರೇ, ನೀವು ಅವಾಗಿಂದ ಒಸಿತಾ ಇದ್ದೀರಾ ಪಾಪ ಅಂತ. ಸಿ ಜಸ್ಟ್ ಇಮ್ಯಾಜಿನ್, ಹದ್ನಾರು ಜನಕ್ಕೆ ಮೂರ್ ಮೂರ್ ಚಪಾತಿ ಅಂದ್ರೆ ಎಷ್ಟ್ ಚಪಾತಿ ಒಸಿಬೇಕು ನಾನು ಒಬ್ಳೆ ನಿಂತ್ಕೊಂಡು. ಸೊ ಒಟ್ಟ ಹೊಸ್ದು ಹೊಸ್ದು ಹಸುವಾಗ್ತಿತ್ತು ನಂಗೆ. ಹ್ಞೂ ಧರ್ಮ ಹಸುವಾಗ್ತಿದೆ ನನ್ಗೆ, ನಾನ್ ಸುಟ್ಕೊಡ್ತೀನಿ ನೀವು ತಿನ್ನಿ ಅಂತ ಅಂದ್ರು. ಅಲ್ಲಿ ಹೊಸ್ದಿದ್ದಾಗಿತ್ತಲ್ಲ, ಅವ್ರು ಸುಡ್ತಾ ಇದ್ರು, ನಾನು ಹಾಕೊಂಡು ತಿಂದೆ, ಅವ್ರಿಗೂ ತಿನ್ಸ್ದೆ. ಅಂದ್ರೆ ಅವ್ರು ಇನ್ ಅವ್ರು ಊಟ ಮಾಡಿರ್ಲಿಲ್ಲ, ಯೂಶಲಿ ಅವ್ರು ನನ್ ಜೊತೆಗೆ ಊಟ ಮಾಡ್ತಾ ಇದ್ರು ಬಿಗ್ ಬಾಸ್ ಮನೇಲಿ. ಆ, ಅವ್ರಿಗೂ ಇನ್ನು ತಿಂದಿರ್ಲ ಅಂತ ಅವ್ರಿಗೊಂದ್ ತುತ್ತು ನನ್ಗೊಂದ್ ತುತ್ತು ಅಂತ ಹಿಂಗ್ ಅವ್ರು ಬೇಯಿಸ್ತಿದ್ರಲ್ಲ ಅಂತ ಹಿಂಗ್ ತಿಂತಾ ಇದ್ದೆ. ಅದನ್ನೇ ಇಲ್ಲಿ ಟೆಲಿಕಾಸ್ಟ್ ಆಗಿದೆ, ನಾನು ನಂಗೆ ಗೊತ್ತಿಲ್ಲ ಅದೆಲ್ಲ ಟೆಲಿಕಾಸ್ಟ್ ಆಗುತ್ತೆ ಅಂತ. ಆ, ಅಲ್ಲಿ ಆಮೇಲೆ ಮತ್ತೆ ಹೋದೆ ಪ್ಲೇಟ್ ಇಟ್ಕೊಂಡು, ಏನಾಗ್ತಿದೆ ಏನ್ ಜಗಳ ಅಂತ. ಏನೋ ಚೈತ್ರ ನಿಜಾನಾ ನಿಜಾನಾ ಅಂತ ಕೇಳ್ತಿದ್ರು. ವಿಕ್ರಮ್ ಬಾಯಿಗೆ ಮುಚ್ಕೊಂಡ್ ಹೋಗಿ ಆ ಕಡೆ ಕರ್ಕೊಂಡ್ ಹೋದ್ರು. ಅಷ್ಟ್ ನೋಡ್ದೆ, ಏನ್ ಜಗಳ ಅಂತ ಗೊತ್ತಿಲ್ಲ. ಸರಿ ಬಿಡು ಇವ್ರದ್ದು ಕಾಮನ್ ಅಂತ ಮತ್ತೆ ತಿಂತಿದ್ದೆ. ಬಿಗ್ ಬಾಸ್ ಬಂದು ಸೀರಿಯಸ್ ಆಗಿ ಅದೆಲ್ಲ ಹೇಳ್ದಾಗ ಏನ್ ಜಗಳ ಆಯ್ತು ಅಂತ ಹಂಸ ಅವ್ರನ್ನ ಕೇಳ್ತೀನಿ ನಾನು. ಅವ್ರು ಹೇಳ್ತಾರೆ, ಶೇಟ್ ಇಷ್ಟ್ ಜಗಳ ಮಧ್ಯ ನಾನು ಪ್ಲೇಟ್ ಇಟ್ಕೊಂಡು ಕೂತಿದ್ದೀನಿ ಅಂತ ತೆಗ್ದು ಸೈಡಿಗೆ ಇಟ್ಟು I become serious. ಅವಾಗ ಏನ್ ಜಗಳ ಅಂತ ಅರ್ಥ ಮಾಡ್ಕೊಂಡೆ.
ಓಕೆ. ಇನ್ನು ಇನ್ನು Trivikrama ಅವರು ಮತ್ತೆ Bhavya gowda ಅವರ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಆಗುತ್ತೆ. ಜೊತೆಗೆ Mokshitha ಅವರು ಕೂಡ ಅವ್ರ ಬಗ್ಗೆ ಕೂಡ ಟ್ರೋಲ್ ಆಗ್ತಾ ಇದೆ. ಅಂದ್ರೆ Trivikrama ಅವ್ರ ಜೋಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಲ್ಲಿ ನಿಜವಾಗ್ಲೂ ಲವ್ ಸ್ಟೋರಿ ಇದೆಯಾ ಅಥವಾ ಫ್ರೆಂಡ್ಶಿಪ್ ಅಂತ ಅಷ್ಟೇನಾ?
ಏನು ಇಲ್ಲ, ಎಲ್ಲೋ ಒಂದೊಂದ್ ಕಡೆ ಟೆಲಿಕಾಸ್ಟ್ ಅಲ್ಲಿ ಅವ್ರ ಬಗ್ಗೆ ಮಾತಾಡಿರೋದನ್ನ ಅವ್ರಿಬ್ರು ಮಾತಾಡಿರೋದನ್ನ ನೋಡಿರ್ತಾರಲ್ಲ, ಹಂಗ ಅನ್ಸ್ತಿರತ್ತೆ. ಈಗ ಟ್ವೆಂಟಿ ಫೋರ್ ಅವರ್ಸ್ ನಾವ್ ನೋಡ್ದಂಗೆ ಮೋಕ್ಷಿ Trivikrama ಏನ್ ಅಷ್ಟೊಂದ್ ಮಾತಾಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಭವ್ಯ, ಎಸ್ ಭವ್ಯ ವಿಕ್ಕಿ ಒಂದ್ ಕಂಫರ್ಟ್ ಝೋನ್ ಇದೆ. ಹ್ಮ್ ಯಾಕೆ ಒಂದ್ ಫ್ರೆಂಡ್ಸ್ ಈಗ ಹೇಳಿ, ಈಗ ಧರ್ಮ ಚೈತ್ರ ಅಂತ ನಾನ್ ಏನ್ ಹೇಳ್ದೆ ಅದೇ ರೀತಿ ವಿಕ್ ವಿಕ್ರಮು ನನಗೆ ಕ್ಲೋಸ್ ಅಣ್ಣನ್ ತರ, ಭವ್ಯನೂ ಹಾಗೆ. ಸೊ ಇದೆಲ್ಲ ಒಟ್ಟೊಟ್ಟಿಗೆ ಇರ್ತಿದ್ವಿ. ಈ ನಾಲ್ಕ್ ಜನನು ನಾವು ಒಟ್- ನಾನು ಧರ್ಮ ವಿಕ್ಕಿ ಭವ್ಯ ಯಾವಾಗ್ಲೂ ಒಟ್ಟೊಟ್ಟಿಗೆ ಇರ್ತಿದ್ವಿ. ವರ್ಕೌಟ್ ಒಟ್ಟಿಗೆ ಮಾಡ್ತಿದ್ವಿ, ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡ್ತಿದ್ವಿ, ಏನಾರ ಡಿಪಾರ್ಟ್ಮೆಂಟ್ಸ್ ಇದ್ರೆ ಒಟ್ಟೊಟ್ಟಿಗೆ ಇರ್ತಿದ್ವಿ. ಆ ಒಂದ್ ಕಂಫರ್ಟ್ ಝೋನ್ ಇತ್ತು ಬಿಟ್ರೆ ಅಲ್ಲೇನೋ ಎಕ್ಸ್ಟ್ರಾ ಲವ್ ಸ್ಟೋರಿ ಇದೆ ಅದಿದೆ ಅನ್ನೋದು ಗೊತ್ತಿಲ್ಲ. ಬಿಟ್ ಟೆಲಿಕಾಸ್ಟ್ ಅಲ್ಲಿ ಒನ್ ಅಂಡ್ ಹಾಫ್ ಅವರ್ ಅಷ್ಟೇ ನೋಡಿದಾಗ ನಾವು ಒಟ್ಟೊಟ್ಟಿಗೆ ಇರೋದು ಏನಾದ್ರು ಆಕ್ಟಿವಿಟೀಸ್ನೇ ನಿಮಗ್ ತೋರ್ಸ್ಬೇಕಾಗುತ್ತೆ, ಏನಾದ್ರು ಮಾತಾಡಿರೋದನ್ನೇ ತೋರ್ಸ್ಬೇಕಾಗುತ್ತೆ. ಹಾಗಾಗಿ ಆತರ ಕನ್ವೆ ಆಗಿರುತ್ತೆ. ಬಟ್ ನಾನು ಒಳಗಿದ್ದು ನೋಡಿದಾಗ ಏನಿಲ್ಲ, ಅವ್ರವ್ರ ಕೆಲ್ಸದಲ್ಲಿ ಅವ್ರವ್ರು ಇರ್ತಾರೆ ಅಷ್ಟೇ. ಒಂದ್ ಕಂಫರ್ಟ್ ಝೋನ್ ಇತ್ತಷ್ಟೇ.
ಹೌದು. ಇನ್ನು ನಾನು ಈಗ ಇನ್ಸ್ಟಾದಲ್ಲಿ ನೋಡ್ತಾ ಇದ್ದಾಗ ನಿಮ್ಮ ಅಭಿಮಾನಿ ಒಬ್ರು ಲೇಡಿ ಟಿವಿ ನೋಡ್ತಾ ಫುಲ್ ಅಳ್ತಾನೆ ಇದ್ದಾರೆ. ನನ್ಗೆ ಅಂದ್ರೆ ಅಷ್ಟು ಅಭಿಮಾನಿಗಳು ನಿಮ್ಗೆ ಸೃಷ್ಟಿ ಆಗಿದ್ರ ಜೊತೆ ಮುಂಚೆನೂ ಇದ್ರು, ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಡಬಲ್ ಜಾಸ್ತಿ ಜನ ಆದ್ರು ಅನ್ನುವಂಥದ್ದು. ಈ ಒಂದು ಪ್ರೀತಿಗೆ ಏನ್ ಹೇಳ್ತೀರಾ?
ಓ ಹಾ, ಆ ಪುಟ್ಟಿಗೆ thank you so much. ನಾನು ನೋಡಿದೆ ಆ ವಿಡಿಯೋ, ಟ್ಯಾಗ್ ಟ್ಯಾಗ್ ಮಾಡಿದ್ರು. ನಂಗೂ ಕಣ್ಣಲ್ಲಿ ನೀರು ತುಂಬ್ಕೊಂತ ಅದ್ ನೋಡ್ತಿರ್ಬೇಕಾದ್ರೆ ಅಷ್ಟು ಪ್ರೀತಿ ತೋರಿಸ್ತಿದೆ. ಅಂದ್ರೆ ಶೀಸ್ ಲಿಟ್ರಲಿ ಲೈಕ್ ಇಬ್ರು ಇಷ್ಟ, ಆದ್ರೆ ಅನು ಇರ್ಬೇಕು ಅಂತ ಹೇಳ್ಕೊಂಡು ರಿಯಾಕ್ಟ್ ಮಾಡ್ತಿರ್ತಾರಲ್ಲ, ಸೀರಿಯಸ್ಲಿ ತುಂಬಾ ಖುಷಿ ಆಗತ್ತೆ. ಅದಕ್ಕೆ ಈ, ವ- ಆ, ಪದಗಳೇ ಸಾಕಾಗಲ್ಲ ಅದ್ನ ಆ ಪ್ರೀತಿನ ಹೇಳ್ಬೇಕು ಅಂತ ಹೋದ್ರೆ. ಜಿ- ಎಲ್ಲಾದ್ರೂ ಒಂದ್ ಫೋಟೋಸ್ ನೋಡ್ಲಿ, ಎಲ್ಲಾದ್ರೂ ಒಂದ್ ವಿಡಿಯೋಸ್ ಹಾಕಿ ರೀ ಸ್ಪೆಷಲ್. ನನ್ ಹಳೇದ್ ನಂಗ್ ಗೊತ್ತಿಲ್ಲ, ಆ, ಮುಂಚೆ ಏನಾಗಿತ್ತು ಅಂದ್ರೆ, ನಾನೀಗ ಹೊರಗ್ ಬಂದ್ಮೇಲೆ ಸ್ಪೆಷಲಿ ಎಲಿಮಿನೇಟ್ ಆದ್ಮೇಲೆ ಆ, ಎಲ್ಲೇ ಒಂದ್ ವಿಡಿಯೋಸ್ ಬರ್ಲಿ, ಫೋಟೋಸ್ ಬರ್ಲಿ ನಂದು, ಅದಕ್ಕೆಲ್ಲ ಪಾ ಸಾವಿರ ಸಾವಿರ ಕಮೆಂಟ್ಸ್ ಪಾಸಿಟಿವ್ ಆಗಿರುತ್ತೆ.
ಹ್ಮ್.
ಯಾಕೆ ಕಳ್ಸಿದ್ರಿ, ನಾವ್ ಅವ್ರಿಲ್ದೆ ಬಿಗ್ ಬಾಸ್ ನ ನಮಗ್ ನೋಡಕ್ ಆಗ್ತಾ ಇಲ್ಲ, ಅವ್ರಿಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ದೆ, ವೋಟಿಂಗ್ಸ್ ಇಲ್ಲ ಅಂತ ಅವ್ರನ್ನ ಎಲಿಮಿನೇಟ್ ಮಾಡಿದ್ರ ಅಂದ್ರೆ ತೋರ್ಸಿ ವೋಟ್ ವೋಟಿಂಗ್ಸ್ ನ, ನಾವ್ ಅಷ್ಟೆಲ್ಲ ವೋಟ್ ಮಾಡಿದ್ ನಾವ್ ಯಾರಿಗೆ, ಈ ತರದ್ದೆಲ್ಲ ನನ್ ಕಮೆಂಟ್ಸ್ ಗಳನ್ನ ನೋಡಿದಾಗ ನನ್ಗೆ ದುಃಖ ಆಗೋಗುತ್ತೆ.
ಹ್ಮ್.
ಅಯ್ಯೋ ಇಷ್ಟೊಂದು ಅಂದ್ರೆ ನನ್ಗಿಂತ ಜಾಸ್ತಿ ಜನನೇ ಬೇಜಾರ್ ಮಾಡ್ಕೊಂಡಿದಾರಲ್ಲ, ಆ Bigg Boss this is unfair, Bigg Boss unfair decision, ಯಾಕೆ ಅವ್ರನ್ನ ಹೊರ ಕಳ್ಸಿದ್ರಿ, ವ್ಯಕ್ತಿತ್ವದ ಆಟ ಅಂತೀರಾ, ಅಷ್ಟು ಒಳ್ಳೆ ವ್ಯಕ್ತಿತ್ವಕ್ಕೆ ಮನೇಲಿ ಜಾಗ ಇಲ್ವಾ? ಈ ಕಮೆಂಟ್ಸ್ ಗಳನ್ನ ನೋಡಿದಾಗ ನಂಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ತುಂಬ್ಕೊಳ್ಳುತ್ತೆ. ಅಂಡ್ ಆ ವಿಡಿಯೋ ಸ್ಪೆಷಲಿ ಅನು ಅನು ಧರ್ಮ ಅಂದಾಗ ಅನು ಉಳ್ಕೊಂಡ್ಲಿ ಅಂತು ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ.
ನಿಜ ನಿಜ ಮೇಡಮ್. ಇನ್ನೊಂದು ಪ್ರೀತಿನೂ ನಾವು ಗಮನಿಸಿದ್ವಿ ವೇದಿಕೆಯಲ್ಲಿ, ತಮ್ಮ ತಮ್ಮ ಅಷ್ಟು ಅಂದ್ರೆ ತಮ್ಮನನ್ನು ತಾವೇ ಓದಿಸ್ತಾ ಇರುವಂತದ್ದು ಅನ್ನುವಂಥದ್ದು ಕೂಡ ಗೊತ್ತಾಯ್ತು ನಮ್ಗೆ. ಆ, ಆ ಪ್ರೀತಿಗೆ ಏನ್ ಹೇಳ್ತಾರೆ ಅಂಡ್ ಅವರು ಎಷ್ಟು ಸಪೋರ್ಟಿವ್ ಆಗಿ ವೇದಿಕೆಯಲ್ಲಿ ಬಂದು ಎಷ್ಟು ಚಂದ ಹೇಳಿದ್ರು ಅನ್ನುವಂಥದ್ದು ತಮ್ಮ ಬಗ್ಗೆ. ಆ, ಯಾಕಂದ್ರೆ ಕೆಲವೊಂದು ವಿಷಯಗಳು ಗೊತ್ತಿರ್ಲಿಲ್ಲ ನಮ್ಗೂ ಕೂಡ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ತಾವು ಕೂಡ ಸ್ವಲ್ಪ ಕಣ್ಣೀರ್ ಹಾಕಿದ್ರಿ ವೇದಿಕೆಯಲ್ಲಿ. ಯಾ, ಇದ್ರ ಬಗ್ಗೆ.
ನಾನ್ ತುಂಬಾ ಭಾವುಕಳಾದೆ ಅವನು ಹೇಳ್ದಾಗ, ನನ್ ತುಂಬಾ ಭಾವುಕಳಾದೆ ಅವನ ಆ ತರ ಹೇಳ್ದಾಗ. Because ನಮಗ್ ಮಾಡೋ ಕರ್ತವ್ಯ ನಮ್ದು, ಅವ್ನು ನನ್ಗಿಂತ ಚಿಕ್ಕವನು, ಅವನು ಚೆನ್ನಾಗ್ ನೋಡ್ಕೋಬೇಕು, ಅವ್ನ್ಗೆ ಯಾವ್ದಕ್ಕೂ ಕಡಿಮೆ ಆಗ್ಬಾರ್ದು. ಈ ಕಾಲೇಜಲ್ಲಿ ಬಂದು ಅವ್ರ ಆ ತರ ಇದಾರೆ, ಇವ್ರು ಈ ತರ ಇದಾರೆ, ನನ್ನ ಹತ್ರ ಏನೂ ಇಲ್ಲ ಅನ್ನೋ ಫೀಲ್ ನನ್ ತಮ್ಮಂಗೆ ಯಾವತ್ತೂ ಬರ್ಬಾರ್ದು.
ಹ್ಮ್.
ಈಗ ನಾನ್ ದುಡಿತಾ ಇದ್ದೀನಿ, ಏನೋ ಒಂದ್ ಮಾಡ್ತಿದೀನಿ ಅಂದಾಗ ಅವನು ನನಗೊಂದ್ ಮಗನ್ ತರ, ಒಂದು ಆ ತಾಯಿ ಮಗನ್ ಹೆಂಗ್ ಸಾಕ್ತಾಳೆ ಆ ತರ ನಾನು ಅವನನ್ನ ನೋಡ್ಕೊಂಡಿದೀನಿ. ಅದನ್ನ ಅವ್ನ್ ನೆನ್ಸ್ಕೊಂಡು ಆ ಸ್ಟೇಜ್ ಮೇಲೆ ಸ್ವಲ್ಪನೂ ಭಯ ಇಲ್ದೆ, ನರ್ವಸ್ ಇಲ್ದೆ, ಅದು ಫಸ್ಟ್ ಟೈಮ್ ಅವ್ನ್ ಮೈ ಅಂದ್ರೆ ಸ್ಕೂಲು ಕಾಲೇಜ್ಗಳನ್ನೆಲ್ಲ ಆ ತರದಕ್ಕೂ ಈ ಒಂದ್ ವೇದಿಕೆ, ಅದು ಅವ್ರ ಅವನ ಫೇವ್ರೆಟ್ ಸ್ಟಾರ್ ಸುದೀಪ್ ಸರ್. ಅವನಂತೂ ಹುಚ್ಚ ಸುದೀಪ್ ಸರ್ ಅಂದ್ರೆ. ಆ ಬಿಗ್ ಬಾಸ್ ನಾನು ನೋಡ್ತಿದ್ದೆ ಅಂದ್ರೆ ವೀಕೆಂಡ್ ಸ್ಪೆಷಲಿ ಸುದೀಪ್ ಸರ್ಗೋಸ್ಕರ ಅವ್ನು ನೋಡ್ತಾ ಇದ್ದ.
ಹ್ಮ್.
ಅಂದ್ರೆ ನನ್ ಸೀಸನ್ ಅಲ್ಲ, ಸೀಸನ್ ಒನ್ ಇಂದಾನು ಎಲ್ಲಾ ಸಿನಿಮಾಗಳನ್ನು ಒಂದು ಫಸ್ಟ್ ಡೇ ಫಸ್ಟ್ ಶೋ, ಅದು ಅರ್ಲಿ ಮಾರ್ನಿಂಗ್ ಫ್ಯಾನ್ ಶೋ ನೋಡುವಂತ ಹುಡ್ಗ ಅವನು. ಅವ್ರ ಮುಂದೆ ನಿಂತ್ಕೊಂಡು ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಮಾತಾಡಿದ್, ಇನ್ ಇನ್ಫ್ಯಾಕ್ಟ್ ನನ್ಗೆ ನರ್ವಸ್ ಆಗುತ್ತೆ.
ಹ್ಮ್. ಹ್ಮ್.
ಈಗ ಸುದೀಪ್ ಸರ್ ಎಲ್ರು ಅನುಷಾ ಅವರೇ ಹೇಗಿದ್ದೀರಾ ಅಂತ ಕೇಳಿದಾಗ ಚೆನ್ನಾಗಿ ತಿರ್ಗಿಸ್ಬಿಟ್ಟು ಕೇಳಕ್ಕೂ ಭಯ ನಂಗೆ. ಸರ್ ನೀವು ಸಖತ್ ಅನ್ಸ್ತಿರುತ್ತೆ ಮನ್ಸಿಗೆ, ಏನ್ ಸಖತ್ತಾಗಿ ಕಾಣಿಸ್ತಾ ಇದಾರೆ ಸುದೀಪ್ ಸರ್ ಇವತ್ತು, ಅವ್ರ ಅಟೈರ್, ಅವ್ರು ಆ ಸ್ಟೈಲಿಶ್ ಲುಕ್ ಹೇಳಕ್ಕೂನು ನನಗೆ ನರ್ವಸ್ ಆಗತ್ತೆ ಆಯ್ತಾ.
ಹೌದು.
ಮನ್ಸಲ್ಲೇ ನುಂಗ್ಕೊಂಡ್ಬಿಡ್ತೀನಿ, ಹೇಳಕ್ ಆಗಲ್ಲ ಸರ್ ನೀವು ಸಕ್ಕದಾಗಿ ಕಾಣಿಸ್ತೀರ ಅಂತ ಹೇಳಕ್ಕೂ ಆಗ್ತಿರಲ್ಲ, ಅಷ್ಟ್ ನರ್ವಸ್ ಆಗುತ್ತೆ.
ಹ್ಮ್.
ಅದು ಟಿವಿನಲ್ಲಿ ನೋಡ್ತಾ ಅಲ್ಲಿ ಕುತ್ಕೊಂಡು. ಬಟ್ ಅವನು ಅಷ್ಟ್ ಚೆನ್ನಾಗ್ ಸ್ಟೇಜ್ ಮೇಲೆ ಬಂದು ಅಷ್ಟು ಕಾನ್ಫಿಡೆಂಟ್ ಆಗಿ ಅವ್ರ ಹತ್ರ ಮಾತಾಡಿ ಇದನ್ನ ಎಕ್ಸ್ಪ್ರೆಸ್ ಮಾಡಿ ಅವ್ರಿಗೊಂದ್ ಹಗ್ ಮಾಡ್ಬಿಟ್ಟು ಬರ್ತಾನೆ.
ಹೌದು.
ಅದು ನಂಗ್ ತುಂಬಾ ಪ್ರೌಡ್ ಫೀಲ್ ಆಯ್ತು. ಓಕೆ, ನನ್ ತಮ್ಮ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾನೆ, ಖುಷಿ ಆಯ್ತು ನನ್ಗೆ.
ಹ್ಮ್. ಓಕೆ, ಇನ್ನೊಂದು ವಿಚಾರ, ಸುದೀಪ್ ಅವರು ಇದೇ ಸೀಸನ್ ಲಾಸ್ಟ್ ವಿದಾಯವನ್ನ ಹೇಳ್ತಾ ಇರುವಂತದ್ದು ಗೊತ್ತಿರ್ಬೋದು, ತಮ್ಮ ಗಮನಕ್ಕೆ ಬಂದಿರ್ಬೋದು. ಆ, ಎಷ್ಟು ಮಿಸ್ ಮಾಡ್ಕೋತೀರಾ ಅಂಡ್ ನೆಕ್ಸ್ಟ್ ಸೀಸನ್ ಇಲ್ಲ ಅಂತ ಅಂದಾಗ ತಮ್ಗೆ ಏನ್ ಅನ್ಸುತ್ತೆ? ಬರಲ್ಲ ಅವರು, ಹೋಸ್ಟ್ ಮಾಡಲ್ಲ
ಏ ಇಲ್ಲ ಇಲ್ಲ, ಸುದೀಪ್ ಸರ್ ಇಲ್ದೆ ಬಿಗ್ ಬಾಸ್ ಇಮ್ಯಾಜಿನ್ ಮಾಡಕ್ಕೂ ಆಗಲ್ಲ. ಬಿಗ್ ಬಾಸ್ ಅಂದ್ರೇನೆ ಸುದೀಪ್ ಸರ್ ಅನ್ಸ್ I mean ನನಗೆ ನನ್ಗೆ ವೈಯಕ್ತಿಕವಾಗಿ ಬಿಗ್ ಬಾಸ್ ಅಂದ್ರೇನೆ ಸುದೀಪ್ ಸರ್ ಅನ್ಸುತ್ತೆ ನನಗೆ. ಸೊ ಅವರೇ ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಅನ್ನೋದಕ್ಕೆ ಅರ್ಥನೇ ಇರಲ್ಲ, ಅಂದ್ರೆ ಆ ಒಂದು ಮೀನಿಂಗ್ ಇರಲ್ಲ ಸುದೀಪ್ ಸರ್ ಇಲ್ಲ ಅಂದ್ರೆ. ಅವರೇ ನಡ್ಸ್ಕೊಡ್ಬೇಕು, ಅದು ಅವರಿಗೆ ಚಂದ, ಅವ್ರು ಬಿಟ್ರೆ ಯಾರಿಗೂ ಮಾಡಕ್ ಸಾಧ್ಯನೇ ಇಲ್ಲ. ಆ ಒಂದು ಹೋಸ್ಟಿಂಗ್ ಇದೆಯಲ್ಲ, ಮೈಂಡ್ ಬ್ಲೋಯಿಂಗ್, ಅಷ್ಟು ಸಕ್ಕದಾಗಿ ಮಾಡ್ತಾರೆ, ಅಷ್ಟು ತಿಳುವಳಿಕೆ ಹೇಳ್ತಾರೆ. ಅಂಡ್ ನಾನು ಹೇಳಿದ್ನಲ್ಲ, ಬಿಗ್ ಬಾಸ್ ಜಗತ್ತಿಗೂ ಹೊರ ಜಗತ್ತಿಗೂ ಇರೋ ಏಕೈಕ ಸಂಪರ್ಕ ಅಂದ್ರೆ ಸುದೀಪ್ ಸರ್. ಅವರು ಅಂದ್ರೆ ಅದನ್ನೆಲ್ಲ ಹೇಳ್ದೆ ನಮ್ಗೆ ಹೆಂಗ್ ಆಡ್ಬೇಕು ಅಂತ ಹೇಳ್ದೆ ಇದ್ರುನು ಅವ್ರ ಮಾತಲ್ಲೇ ಹಿಂಟ್ಸ್ಗಳನ್ನ ಕೊಡ್ತಾರೆ, ಕ್ಲೂಸ್ಗಳನ್ನ ಕೊಡ್ತಾರೆ. ಅದು ಬೇರೆಯವ್ರ ಕೈಲಿ ಸಾಧ್ಯ ಇಲ್ಲ ನನ್ ಪ್ರಕಾರ. ಅದು ಸುದೀಪ್ ಸರ್ ಕೈಲಿ ಅಷ್ಟೇ ಸಾಧ್ಯ. ಮೇ ಬಿ ಕಲರ್ಸ್ ಕನ್ನಡ ಅಥವಾ ಬಿಗ್ ಬಾಸ್ ಟೀಮ್ ಅವ್ರನ್ನ ಕನ್ವಿನ್ಸ್ ಮಾಡಿ ಮತ್ತೆ ಅವ್ರ ಕೈಲಿ ಮಾಡಿಸ್ತಾರೆ ಅಂತ ಅನ್ಕೊಂತೀನಿ ನನ್ ಪ್ರಕಾರ. ಅಲ್ಲ, ಅದನ್ನ ಹೇಳಿದ್ರು ತಪ್ಪಾಗತ್ತೆ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ನ ಸುದೀಪ್ ಸರೇ ನಡ್ಸ್ಕೊಡ್ಬೇಕು, ಇದು ನನ್ನ ಆಸೆ.
ಓಕೆ, ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಚಂದ ಕಾಣ್ತಾ ಇದ್ರಿ, ಪ್ರತಿ ಒಂದು ಔಟ್ಫಿಟ್ ಅಲ್ಲೂ ಕೂಡ ತುಂಬಾ ಚಂದ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ರಿ. ಸೊ ಬ್ಯೂಟಿ ಸೀಕ್ರೆಟ್ ಏನು ತಮ್ದು ಅಂತ ನಾನ್ ಸೋಷಿಯಲ್ ಮೀಡಿಯಾದಲ್ಲೂ ನೋಡ್ತಿರ್ತೀವಿ ನಿಮ್ಮನ್ನ, ನಿಮಗೂ ಸಾಕಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಜೊತೆಗೆ ಇಷ್ಟು ಚಂದ ಹೆಂಗ್ ಕಾಣಿಸ್ರಾ, ನಿಮ್ಮ ಬ್ಯೂಟಿ ಸೀಕ್ರೆಟ್ ಬಗ್ಗೆ ಹೇಳೋದಾದ್ರೆ ನಮ್ಮ ಫ್ಯಾನ್ಸ್ಗೆ?
ಆಕ್ಚುಲಿ ಬಿಗ್ ಬಾಸ್ ಮನೇಲಿ ಏನು ಮೇಂಟೈನ್ ಮಾಡಕ್ಕಾಗಲ್ಲ. ಇನ್ಫ್ಯಾಕ್ಟ್ ನೀರು ಕುಡಿತಾ ಇರ್ಲಿಲ್ಲ.
ಹ್ಮ್ ಹ್ಮ್
ನಂಗೆ Trivikrama ಅವ್ರು ಯಾವಾಗ್ಲೂ ಯಾವಾಗ್ಲೂ ಹೇಳ್ತಿದ್ರು, ಅನು ನೀರ್ ಕುಡಿಯಮ್ಮ, ನೀರ್ ಕುಡ್ದಿಲ್ಲ ಅಂದ್ರೆ ಅದೇ ಅಟ್ಲೀಸ್ಟ್ ಅದಾದ್ರು ಕುಡಿಲ್ಲ, ಸ್ಕಿನ್ ಹಾಳಾಗುತ್ತೆ ಅಂತ.
ಹ್ಮ್
ಯಾಕಂದ್ರೆ ಫುಲ್ ಲೈಟಿಂಗ್ಸ್ ಅಲ್ವಾ ಮನೆ, ಫುಲ್ ಲೈಟಿಂಗ್ಸು ಅಂಡ್ ಯಾವಾಗ್ಲೂ ಎ ಸಿಲೇ ಇರ್ಬೇಕಾಗಿತ್ತು. ಆ ಲೈಟಿಂಗ್ಸ್ಗೆ ಇಲ್ಲ ಎ ಸಿ ಇಲ್ಲ ಅಂದ್ರೆ ಆಗಲ್ಲ.
ಹ್ಮ್ ಹ್ಮ್
So A C skin dehydrate ಆಗ್ತಿತ್ತು. ಬಿಗ್ ಬಾಸ್ ಮನೇಲಂತೂ ನಾನು ಏನು ಮೇಂಟೈನ್ ಮಾಡಕ್ ಆಗೇ ಇಲ್ಲ. ಬಟ್ ಹೊರಗಡೆ ಇವಾಗ ಶುರು ಮಾಡ್ಬೇಕು. ಹೊರಗಡೆ ತುಂಬಾ ಫ್ರೂಟ್ಸ್ ತಿಂತೇನೆ, ವೆಜಿಟೇಬಲ್ಸ್ ತಿಂತೀನಿ ಅಂಡ್ ನೀರ್ ಕುಡಿಬೇಕು. ತುಂಬಾ ನೀರ್ ಕುಡ್ದಿಲ್ಲ ಅಂದ್ರೆ ಸ್ಕಿನ್ ಹಾಳಾಗುತ್ತೆ, ಹೇರ್ಸ್ ಹಾಳಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀರ್ ತುಂಬಾ ಇಂಪಾರ್ಟೆಂಟ್. ಜೊತೆಗೆ amla, beetroot, carrot juice, vegetable juice ಏನೆಲ್ಲ ಸಿಗುತ್ತೆ ಮಾಡ್ಕೊಳಕ್ಕಾಗುತ್ತೆ.
ಹ್ಮ್ ಹ್ಮ್
ಪಾಲಕ್ ಜ್ಯೂಸು, ಕುಕುಂಬರ್ ಜ್ಯೂಸು ಇದೆಲ್ಲ ಮಾಡ್ಕೊಂಡ್ರೆ ಒಳ್ಳೇದು. ಕುಡಿದ್ರೆ ಎವ್ರಿ ಡೇ ದಿನ ಒಂದೊಂದ್ ಥರ ಫ್ರೂಟ್ಸ್ಗಳು ಎರಡ್ ಎರಡ್ ಫ್ರೂಟ್ ಮಿನಿಮಮ್ ಎರಡ್ ಫ್ರೂಟ್ ಫುಲ್ ದಿನ ತಿನ್ಲೇಬೇಕು.
ಹ್ಮ್ ಹ್ಮ್
ನಾಲ್ಕರಿಂದ ಐದು ಲೀಟರ್ ಇಲ್ಲ ನಾಲ್ಕು ಲೀಟರ್ ಆದ್ರೂ ನೀರು ಕುಡಿಲೇಬೇಕು. ಅವಾಗ್ಲೇ ಬ್ಯೂಟಿ ಚೆನ್ನಾಗಿರುತ್ತೆ.
ಸೂಪರ್. ಮೇಡಮ್, ಇನ್ನೊಂದು, ಆ, ತಾವು ಡಿ ಬಾಸ್ ಅಂದ್ರೆ ನಿಮ್ಗೆ ಅಷ್ಟಿಷ್ಟ, ಅವರ ಅಪ್ಪಟ ಅಭಿಮಾನಿ, ಆ, ಅವ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಈ ಈ ಸಮಯದಲ್ಲಿ?
ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಹೋಗಿ ನೋಡ್ಕೊಬರೋ ಆಸೆ, ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ. ಸಾಧ್ಯ ಆದ್ರೆ ಪರ್ಮಿಷನ್ ಕೊಟ್ರೆ ಹೋಗಿ ನೋಡ್ಕೊಂಡ್ ಬರೋ ಪ್ರಯತ್ನ ಮಾಡ್ತೀನಿ. Because ಅದು ತುಂಬಾ ಕಷ್ಟ ಆಗುತ್ತೆ. ರಿಲೀಸ್ ಆಗಿದ್ದಾರೆ ಅಂತ ಹೇಳಿದ ತಕ್ಷಣ ತುಂಬಾ ಖುಷಿ ಆಯ್ತು, ಬಟ್ ಮತ್ತೆ ವಾಪಸ್ ಹೋಗ್ಬೇಕು, ಆರೋಗ್ಯ ಸಮಸ್ಯೆ ಹೆಂಗಿದೆ ಅಂದಾಗ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಬೇಜಾರಾಯ್ತು. ಯಾಕೆ ಆ ವ್ಯಕ್ತಿಗೆ ಅಷ್ಟೊಂದು ಕಷ್ಟಗಳು ಬರ್ತಾ ಇದೆ ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆಗಳಿಂದ ಮುಕ್ತರಾಗಿ, ಆ ಆರೋಗ್ಯ ಸಮಸ್ಯೆಯಿಂದ ಇರ್ಬೋದು, ಪರ್ಸನಲ್ ಲೈಫ್ ಅಲ್ಲಿ ಏನೇನ್ ನಡೀತಾ ಇದೆ ಅದೆಲ್ಲ ಸಮಸ್ಯೆಗಳು ನಿವಾರಣೆ ಆಗಿ ಅವ್ರು ವಾಪಸ್ ಬರ್ಬೇಕು, ಸಿನಿಮಾಗಳನ್ನ ಮಾಡ್ಬೇಕು, ನಮ್ಮನ್ನೆಲ್ಲ ಅಂದ್ರೆ ಇಡೀ ಕರ್ನಾಟಕನ ರಂಜಿಸ್ಬೇಕು. ಕಾಯ್ತಾ ಇದೆ ಕರ್ನಾಟಕ ಅವ್ರಿಗೋಸ್ಕರ.
ಆದಷ್ಟು ಬೇಗ ಹುಷಾರಾಗಿ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಂಡ್ ಬರ್ಲಿ ಅಂತ ಕೇಳ್ಕೊತೀನಿ ಆ ದೇವ್ರ ಹತ್ರ.
ಹೌದು, ನಿಜ ನಿಜ. ಅವರ ಅಭಿಮಾನಿಗಳೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಅದೇ ಒಂದು ವಿಚಾರಕ್ಕೆ ಅನ್ನುವಂಥದ್ದು. ಸೊ ಇನ್ನು ತಮ್ಮ ಮುಂದಿನ ಯೋಜನೆಗಳು ಏನಿದೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು?
ಹ. ನಂದು ಎರಡು ಸಿನಿಮಾ ಶೂಟಿಂಗ್ ನ ನಾನು ಹೋಲ್ಡ್ ಮಾಡಿ ಒಳಗ್ ಹೋಗಿದ್ದೆ ಬಿಗ್ ಬಾಸ್ ಮನೆ ಒಳಗೆ ಮೂರ್ ತಿಂಗಳು. ಸೊ ಅದ್ ಇವಾಗ ಶೂಟಿಂಗ್ ಶುರುವಾಗುತ್ತೆ. ಈ ಒಂದ್ ಎರಡು ಈ ಎರಡು ವಾರ ಸ್ವಲ್ಪ ರೆಸ್ಟ್ ಬೇಕು ನನ್ಗೆ, ಅದಾದ್ಮೇಲೆ ಶೂಟಿಂಗ್ ಶುರುವಾಗುತ್ತೆ. ಆ ಮತ್ತೆ ಒಂದ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಮತ್ತೆ ಇನ್ನೊಂದ್ ಎರಡ್ ಮೂರು ಲೈನ್ ಅಪ್ ಅಲ್ಲಿ ಇದೆ. ಕಾಲ್ಸ್ಗಳು ಬಂತು ನಿನ್ನೆ ಎಲ್ಲ. ಸೊ ಮೀಟ್ ಮಾಡ್ಬೇಕು, ಒಂದ್ ಎರಡ್ ಮೂರ್ ದಿನ ಬಿಟ್ಕೊಂಡು ಎಲ್ಲಾರ್ನು ಮೀಟ್ ಮಾಡಿ ಏನಿದೆ ಲೈನ್ ಅಪ್ ತಗೋಬೇಕು.
ಸೂಪರ್.
ಹ್ಮ್
ಇನ್ನು ಕೊನೆಯದಾಗಿ ಯಾರು ಟಾಪ್ ಫೈವ್ ಅಲ್ಲಿ ಬರಬಹುದು ತಮ್ಮ ಪ್ರಕಾರ?
ಆಕ್ಚುಲಿ ನಾನಿದ್ದಾಗ್ಲೇ ಒಂಥರ ಇತ್ತು Bigg Boss, but two days ಇಂದ I mean wild card entry ಆದಾಗಿಂದ ಸ್ವಲ್ಪ ಬೇರೆ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದೆ. ಕೆಲವೊಬ್ರು ಕೆಲವೊಬ್ರು ತುಂಬಾ ಸೇಫ್ ಗೇಮ್ ಆಟ ಆಡ್ತಾ ಇದ್ರು. ಇವಾಗ ಅವ್ರನ್ನು ಟಾರ್ಗೆಟ್, ಅಂದ್ರೆ ಟಾರ್ಗೆಟ್ ಅನ್ನೋದಕ್ಕಿಂತ ಅದನ್ನ ಎತ್ತಿಡಿತಾ ಇದಾರೆ. ನಾಮಿನೇಷನ್ಸ್ ಅಂತ ಬಂದಾಗ ಆ ಮಡಕೆ ಹೊಡಿಯೋ ಟಾಸ್ಕ್ ಅಲ್ಲಿ ಆ ಮಡಕೆ ಹೊಡಿಯೋ ಟಾಸ್ಕ್ ಅಲ್ಲಿ ಎಲ್ಲರೂ ಹೇಳ್ತಾ ಇದಾರೆ ಕೆಲವೊಬ್ರ ಬಗ್ಗೆ. ಇಷ್ಟು ದಿನ ಅವ್ರ ಹೆಸರೇ ತಗೊಳ್ದೇ ಇರೋರು ಆ ಹೆಸರುಗಳನ್ನ ತಗೋತಾ ಇದಾರೆ. ಸೊ ಯಾರು ಉಳಿತಾರೆ, ಯಾರ್ ಸ್ಟ್ರಾಂಗ್ ಆಗ್ತಾರೆ, ಯಾರು ವೀಕ್ ಆಗ್ತಾರೆ ಅನ್ನೋದು ಇವಾಗ ಕ್ವಶನ್ ಮಾರ್ಕ್. ಸೊ ಇವಾಗ ಡಿಸೈಡ್ ಮಾಡಕ ಇನ್ನೊಂದ್ ಎರಡ್ ಮೂರ್ ವಾರಗಳ ಅಂದ್ರೆ ಈ ಒಂದ್ ವಾರದಲ್ಲಿ ಅರ್ಥ ಆಗುತ್ತೆ who is strong who is weak ಅಂತ ಅನ್ನೋದು ನೋಡ್ಬೇಕು.
ಕೊನೆಯದಾಗಿ ತಮ್ಮ ಇಷ್ಟಪಡುವಂತಹ ತಮ್ಮನ್ನ ಇಷ್ಟಪಡುವಂತಹ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಚಾನೆಲ್ ಮುಖಾಂತರ?
ಆ ಇಡೀ ರಾಜ್ಯದ ಜನತೆಗೆ, ಅಂದ್ರೆ ಎಸ್ಪೆಷಲಿ ನನ್ನನ್ನು ಇಷ್ಟಪಡುವಂತ ಅಭಿಮಾನಿ, ಅಭಿಮಾನಿಗಳೇ ಅಂತಂದ್ರೆ ತಪ್ಪಾಗುತ್ತೆ, ನನ್ನನ್ನು ಇಷ್ಟಪಡುವಂತ ಪ್ರೀತಿ ಕೊಡ್ತಾ ಇರೋ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೊಂದು ಪ್ರೀತಿಸ್ತೀರಾ ನೀವು ನನ್ನನ್ನ, ಅಂಡ್ ನನ್ನ ನನ್ನ ವ್ಯಕ್ತಿತ್ವನ ಎಷ್ಟು ಇಷ್ಟಪಡ್ತೀರಾ ಅಂತ ಅನ್ನೋದು. ಅಂಡ್ ಕೆಲವೊಂದು ಕಮೆಂಟ್ಸ್ಗಳಂತೂ ನಮ್ಮ ಮನೆ ಮಗಳು, ನಮ್ಮ ಮಗಳು ಅನ್ನೋದಿರ್ಬೋದು, ಆಮೇಲೆ ನಿನ್ನ ಅಂದ ಚಂದಕ್ಕೆ ಫ್ಯಾನ್ ಆದವನಲ್ಲ, ನಿನ್ನ ವ್ಯಕ್ತಿತ್ವಕ್ಕೆ ನಿನ್ನ ಗುಣಕ್ಕೆ ಸೋತೋದೆ ಅಂತ ಈ ತರ ಕಮೆಂಟ್ಸು ಮೆಸೇಜಸ್ಗೆಲ್ಲ ಬರೋದ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಆ ಒಂದು ನೀವೇನ್ ನನ್ ಮೇಲ್ ಭರವಸೆ ಇಟ್ಕೊಂಡಿದ್ದೀರಾ ಅದ್ ನಾನು ಉಳಿಸ್ಕೋತೀನಿ. ನಿಮ್ಮನ್ನ ಪ್ರೌಡ್ ಫೀಲ್ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ. ದಯವಿಟ್ಟು ನಿಮ್ ಪ್ರೀತಿ ನನ್ ಜೊತೆ ಇರ್ಲಿ, ನನ್ನ ಪ್ರೀತಿನೂ ನಿಮ್ ಜೊತೆ ಇರುತ್ತೆ. ಆ ನಿಮಗೆ ಏನ್ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಮುಂದಿನ ದಿನಗಳಲ್ಲಿ ಆ ಎಲ್ಲಾ ಪ್ರಯತ್ನಗಳನ್ನು ನಾನ್ ಮಾಡ್ತೀನಿ.
Thank you, thank you so much ma'am. ಒಳ್ಳೇದಾಗ್ಲಿ. ನಮ್ಮ sanjevani ಜೊತೆ ಇಷ್ಟೊತ್ತು ಮಾತನಾಡಿದ್ದೀರಾ, ಧನ್ಯವಾದಗಳು ma'am. Yes, thank you.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, Anusha rai ಅವರು ಮಾತನಾಡಿದ್ರು, ಬಿಗ್ ಬಾಸ್ ಜರ್ನಿಯ ಬಗ್ಗೆ ಓಪನ್ ಆಗಿ ಮಾತನಾಡಿದ್ರು. ಮನೆಯೊಳಗಡೆ ಹೇಗಿದ್ರು, ಜೊತೆಗೆ ಆಚೆ ಬಂದ ಮೇಲೆ ಅವರಿಗೆ ಜನರ ಪ್ರೀತಿ ಎಷ್ಟು ಸಿಕ್ಕಿದೆ, ಮನೆ ಮಗಳಂತ ಎಲ್ಲರೂ ಕೂಡ ನನ್ನನ್ನ ಗಮನಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಅಂತ ಪ್ರೀತಿಯಿಂದ ಹೇಳಿದ್ರು. ಸೊ ಅವ್ರಿಗೆ ಇನ್ನಷ್ಟು ಒಳ್ಳೇದಾಗ್ಲಿ ಅಂತ ಹಾರೈಸೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ sanjevani.